ಎಲ್ಲ ಪ್ರೀತಿಯ ವಿದ್ಯಾರ್ಥಿಗಳಿಗೆ ನಮಸ್ಕಾರ. ಮಕ್ಕಳೇ, ಇವತ್ತು S S L C ಬೋರ್ಡ್ನವರು ಬಿಟ್ಟಂತಹ ಮಾದರಿ ಪ್ರಶ್ನೆ ಪತ್ರಿಕೆ ಒಂದಕ್ಕೆ ಸಂಬಂಧಪಟ್ಟಂಗೆ ಭೌತಶಾಸ್ತ್ರದಲ್ಲಿ ಬರುವಂತಹ ಪ್ರಶ್ನೆಗಳನ್ನು ವಿಶ್ಲೇಷಣೆ ಮಾಡೋಣ. ಇಲ್ಲಿ ಮೊದಲನೇ ಪ್ರಶ್ನೆ ಅವ್ರು ಏನು ಕೇಳ್ಯಾರಂತಂದ್ರೆ, ಗೋಳೀಯ ದರ್ಪಣದ ಪ್ರತಿಫಲಿಸುವ ಮೇಲ್ಮೈನ ಕೇಂದ್ರ ಅಂತ ಕೇಳ್ಯಾರ. ಅದು ಪೀನ ದರ್ಪಣ ಆಗಿರಬಹುದು ಅಥವಾ ನಿಮ್ನ ದರ್ಪಣ ಆಗಿರಬಹುದು. ಸೊ ಇಲ್ಲಿ ಪ್ರತಿಫಲಿಸುವ ಭಾಗ ಅಂತಂದ್ರೆ ನೀವು ಡಯಾಗ್ರಾಮ್ದಾಗ ನೋಡ್ಬೋದು, ಇಲ್ಲೇ ಇದು ನಿಮ್ನ ಅಥವಾ ಪೀನ ದರ್ಪಣದಾಗ ಎರಡಕ್ಕೂ ಸಂಬಂಧಪಟ್ಟಂಗೆ ಪ್ರತಿಫಲಿಸುವ ಮೇಲ್ಮೈನ ಕೇಂದ್ರ ಇದಾಗಿರ್ತೈತಿ. ಸೊ ಈ ಒಂದು ಭಾಗ ಪ್ರತಿಫಲಿಸುವ ಕೇಂದ್ರ ಆಗಿರ್ತೈತಿ. ಇದಕ್ಕೆ ನಾವು ದರ್ಪಣದ ಧ್ರುವ ಅಂಥೇಳಿ ಕರಿತೀವಿ. ಸೊ ಇದಕ್ಕೆ ಸರಿಯಾದ ಉತ್ತರ ಧ್ರುವ ಅಂಥೇಳಿ ನೀವು ಇಲ್ಲಿ ಮೆನ್ಷನ್ ಮಾಡೋದು ಮಾಡಬಹುದು. ಪ್ರಶ್ನೆ ಈ ರೀತಿ ಅವರು ಕೇಳ್ಯಾರ ಅಂತಂದಾಗ ನೀವಿಲ್ಲಿ ಇದೊಂದೇ ಪ್ರಶ್ನೆಗೆ ಉತ್ತರ ನೋಡ್ದ ವಕ್ರತಾ ಕೇಂದ್ರ ಅಂದ್ರೆ ಏನು, ವಕ್ರತಾ ತ್ರಿಜ್ಯ ಅಂತಂದ್ರೆ ಏನು, ದರ್ಪಣದ ಧ್ರುವ ಅಂತಂದ್ರೆ ಏನು, ಸಂಗಮ ಬಿಂದು ಅಂತಂದ್ರೆ ಏನು, ಸಂಗಮ ದೂರ ಮೊದಲಾದ ಒಂದು ದರ್ಪಣಕ್ಕೆ ಸಂಬಂಧಪಟ್ಟಂತಹ ಮತ್ತು ಮಸೂರಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಸಂಗತಿಗಳನ್ನ ಒಂದು ಕಡೆ ಸಂಗ್ರಹ ಮಾಡಿ ನೀವಿಲ್ಲಿ ಓದಬೇಕಾಕತಿ. ಇನ್ನು ಎರಡನೇ ಪ್ರಶ್ನೆ, ಓಮ್ನ ನಿಯಮವು ಇವುಗಳ ನಡುವಿನ ಸಂಬಂಧವನ್ನು ಕೊಡುತ್ತದೆ ಅಂತ ಹೇಳ್ಯಾರ. ಸೊ ಓಮ್ನ ನಿಯಮವನ್ನು ನೀವೇನು ಕಲಿತೀರಿ ಅಂತಂದ್ರೆ V is proportional to I ಅಂತ ಕಲಿತೀರಿ. ಸೊ ಓಮ್ ನಿಯಮ ಏನು ಹೇಳ್ತದಪ್ಪ ಅಂತಂದ್ರೆ ವಿಭವಾಂತರವು ವಿದ್ಯುತ್ ಪ್ರವಾಹಕ್ಕೆ ನೇರ ಅನುಪಾತದಲ್ಲಿದೆ. ಸೊ ವಿಭವಾಂತರ ಮತ್ತು ವಿದ್ಯುತ್ ಪ್ರವಾಹದ ಸಂಬಂಧವನ್ನು ಹೇಳೋದ್ರಿಂದ ಸೊ ಇಲ್ಲಿ ನಮಗೆ ಸರಿಯಾದ ಉತ್ತರ ಏನಾಕತ್ತಪ್ಪ ಅಂತಂದ್ರೆ ಆಪ್ಷನ್ ಸಿ, ವಿದ್ಯುತ್ ಪ್ರವಾಹ ಮತ್ತು ವಿಭವಾಂತರ ಸರಿಯಾದ ಉತ್ತರ ಇಲ್ಲಾಕತ್ತಿ. ಇಲ್ಲಿ ಓಮ್ನ ನಿಯಮವನ್ನು ಕೇಳ್ಯಾರಂತಂದ್ರೆ ಕೇವಲ ಇದೊಂದಕ್ಕೆ ಉತ್ತರ ಹುಡುಕಬೇಡ್ರಿ, ಓಮ್ನ ನಿಯಮದ ವ್ಯಾಖ್ಯೆಯನ್ನು ನೋಡ್ಕೊರಿ, ಅದರ ಸೂತ್ರವನ್ನು ನೋಡ್ರಿ. ನಂತರ ಓಮ್ನ ನಿಯಮದಲ್ಲಿ ಯಾವುದು ಸ್ಥಿರವಾಗಿರುತ್ತದೆ ಅಂತ ಕೇಳ್ಯಾರ. ಸೊ ವ್ಯಾಖ್ಯೆ ನೀವು ಹೇಳ್ತೀರಿ, ಸ್ಥಿರ ತಾಪದಲ್ಲಿ ವಾಹಕಗಳ ನಡುವಿನ ವಿಭವಾಂತರವು ವಿದ್ಯುತ್ ಪ್ರವಾಹಕ್ಕೆ ನೇರ ಅನುಪಾತದಲ್ಲಿದೆ ಅನ್ನುವಂಥ ಸಂಗತಿಯನ್ನು ನೀವೀಗಾಗಲೇ ಕಲಿತೀರಿ ಮಕ್ಕಳೇ. ನಂತರ ಮೂರನೇ ಪ್ರಶ್ನೆಯಲ್ಲಿ ಏನು ಬರ್ತೈತಿ ಅಂತಂದ್ರೆ, ವಿದ್ಯುತ್ ಮಂಡಲದಲ್ಲಿ ಉಪಯೋಗಿಸುವ ರಿಯೋಸ್ಟ್ಯಾಟ್ ಅಥವಾ ಬದಲಾಯಿಸಬಲ್ಲ ರೋಧದ ಚಿತ್ರವನ್ನು ಬರೆಯಿರಿ ಅಂತಂದ್ರೆ, ಸೊ ಇದರ ಚಿತ್ರವನ್ನು ನೀವು ರೋಧವನ್ನು ಡ್ರಾ ಮಾಡ್ತೀರಿ. ಡ್ರಾ ಮಾಡಿ ಎರಡು ರೀತಿ ಡಯಾಗ್ರಾಮ್ ತೆಗಿಬೋದು ನೀವು. ಒಂದು ನೇರವಾಗಿ ಆ್ಯರೋ ಮಾರ್ಕನ್ನು ಈ ರೀತಿ ನೀವು ಇಲ್ಲಿ ತೋರಿಸಬಹುದು, ಅಥವಾ ಇದೇ ಚಿತ್ರವನ್ನು ಈ ರೀತಿ ರೋಧವನ್ನು ಮಾಡಿ ಸೊ ಡಯಾಗ್ರಾಮನ್ನು ಈ ರೀತಿ ತೋರಿಸಬಹುದು. ಸೊ ಬದಲಾಯಿಸಬಲ್ಲ ರೋಧ ಅಥವಾ ರಿಯೋಸ್ಟ್ಯಾಟ್ನ ಚಿತ್ರ ಇದಾಗಿರ್ತೈತಿ. ಇದರ ಜೊತೆಗೆ ಏನು ಮಾಡ್ರಿ ನೀವು, ವಿವಿಧ ಸಂಕೇತಗಳದಾವ. ಸೊ ನಿಮ್ಮ ವಿದ್ಯುತ್ ಶಕ್ತಿ ಪಾಠನ್ಯಾಗ ರೋಧದ ಚಿ ಚಿಹ್ನೆ ಐತಿ, ನಂತರ ಪ್ಲಗ್ ಕೀ, ತೆರೆದ ಪ್ಲಗ್ ಕೀ, ಮುಚ್ಚಿದ ಪ್ಲಗ್ ಕೀ, ಜೋಡಣೆ ಸಂಪರ್ಕ ಇಲ್ಲದೆ ದಾಟಿರುವಂಥ ತಂತಿಗಳ ಚಿತ್ರ, ವೋಲ್ಟ್ ಮೀಟರು, ಅಮ್ಮೀಟ್ರು ಎಲ್ಲ ಸಂಗತಿಗಳನ್ನು ನೀವು ಇದರ ಜೊತೆ ಜೊತೆಯಾಗಿ ಓದಬೇಕು. ಇನ್ನು ಕಾಂತೀಯ ಬಲರೇಖೆಗಳ ಗುಣಗಳನ್ನು ಬರೆಯಿರಿ ಅಂತ ಹೇಳ್ಯಾರ. ಸೊ ಕಾಂತೀಯ ಬಲರೇಖೆಗಳ ಗುಣಗಳು ಅಂತಂದಾಗ ನೀವು ಎರಡು ಪಾಯಿಂಟಲ್ಲಿ ಬರೆಯಬಹುದು. ಕಾಂತೀಯ ಬಲರೇಖೆಗಳು ಒಂದನ್ನೊಂದು ಛೇದಿಸುವುದಿಲ್ಲ ಮತ್ತು ಕಾಂತೀಯ ಬಲರೇಖೆಗಳು ಆವೃತ ಜಾಲಗಳಾಗಿವೆ. ಸೊ ಈ ಪ್ರಶ್ನೆ ಹಲವಾರು ಬಾರಿ ವಾರ್ಷಿಕ ಪರೀಕ್ಷೆಯಲ್ಲಿ ಬಿದ್ದಿರೋದ್ರಿಂದ ಕಾಂತೀಯ ಬಲರೇಖೆಗೆ ಸಂಬಂಧಪಟ್ಟಂತಹ ಎಲ್ಲ ಅಂಶಗಳನ್ನು ನೀವಿಲ್ಲಿ ಓದ್ಕೊಳ್ರಿ. ಇನ್ನು ದೂರದೃಷ್ಟಿ ಎಂದರೇನು ಅಂತ ಕೇಳ್ಯಾರ. ಸೊ ಹೆಸರಿನ್ಯಾಗ ನೋಡ್ರಿ, ಪ್ರಶ್ನೆ ಒಳಗೆ ಉತ್ತರ ಐತಿ. ದೂರದೃಷ್ಟಿ ಅಂತಂದ್ರೆ ದೂರದ ವಸ್ತುಗಳು ಸರಿಯಾಗಿ ಕಂಡು ಸಮೀಪದ ವಸ್ತುಗಳು ಸರಿಯಾಗಿ ಕಾಣದಿದ್ದರೆ ಅದಕ್ಕೆ ನಾವೇನಂತೇವಿ, ದೂರದೃಷ್ಟಿ ಅಂತ ಕರಿತೇವೆ. ಈ ಈ ದೋಷ ಉಂಟಾಗಲು ಕಾರಣವೇನು ಅಂತ ಕೇಳ್ಯಾರ. ಸೊ ಏನು ಮಾಡ್ರಿಲ್ಲಿ, ದೂರದೃಷ್ಟಿಗೆ ಉಂಟಾಗಲು ಕಾರಣ ಏನು ಅಂತ ಕೇಳಿದಾಗ ಇಲ್ಲಿ ಒಂದು ಪಾಯಿಂಟ್ ಏನು ಮಾಡ್ರಿ, ದೂರ ಅನ್ನುವಂಥ ವರ್ಡ್ ನೆನಪಿಡ್ರಿಲ್ಲಿ. ದೂರ ಅನ್ನುವಂಥ ವರ್ಡ್ ನೆನಪಿಟ್ಟಾಗ ಇಲ್ಲಿ ನಮಗೆ ಏನು ತಿಳಿದು ಬರ್ತೈತಂದ್ರೆ ಸಂಗಮ ದೂರ ಉದ್ದವಾಗಿದೆ. ಸೊ ಇಲ್ಲಿ ಸಂಗಮ ದೂರ ಉದ್ದ ಆಗಿರೋದ್ರಿಂದ ದೂರದೃಷ್ಟಿ ಉಂಟಾಗತತಿ. ಸೊ ದೂರದೃಷ್ಟಿ ಸಂಗಮ ದೂರ ಉದ್ದವಾಗಿದೆ. ನಂತರ ಎರಡನೇ ಕಾರಣ ಕಣ್ಣುಗುಡ್ಡೆ ಚಿಕ್ಕದಾಗಿರುವುದು. ಈ ಎರಡೂ ಕಾರಣಗಳಿಂದ ದೂರದೃಷ್ಟಿ ಅಥವಾ ಹೈಪರ್ಮೆಟ್ರೋಪಿಯಾ ಬರ್ತೈತಿ. ಅದಕ್ಕೆ ನೀವೇನು ಮಾಡ್ರಿ, ಇಲ್ಲಿ ದೂರದೃಷ್ಟಿ ಕೇಳ್ಯಾನ, ಅದ್ರ ಜೊತೆ ಜೊತೆಗೆ ಸಮೀಪ ದೃಷ್ಟಿ ಅಂದ್ರೆ ಏನು, ಅದು ಉಂಟಾಗಕ್ಕೆ ಏನು ಕಾರಣ ಅಂತಲೂ ನೋಡ್ಕೊರಿ. ಆಮೇಲೆ ದೂರದೃಷ್ಟಿಗೆ ಯಾವ ಮಸೂರ ಬಳಸ್ತಾರೋ ಅಂತಂದ್ರೆ ಒಂದು ನೆನಪಿಟ್ರಿ ಮಕ್ಕಳ, ಇಲ್ಲಿ ಸಮೀಪ ದೃಷ್ಟಿ, ಸಮೀಪ ಅಂದ್ರೆ ನಿಮ್ಮವರು ಅಂತ ನೆನಪಿಡ್ರಿ. ಸಮೀಪ ಅಂದ್ರೆ ನಿಮ್ಮವರು ಅಂದ್ರೆ ನಿಮ್ಮನ ಮಸೂರ, ಸಮೀಪಕ್ಕೆ ನಿಮ್ಮನ ಮಸೂರ ಬಳಸಿರ ಹಂಗಾರೆ ದೂರದೃಷ್ಟಿಗೆ ನಾವು ಪೀನ ಮಸೂರ ಬಳಸ್ತೇವೆ ಅಂಥೇಳಿ ಇದು ಅಂಡರ್ಸ್ಟುಡ್ ಆಗಿಬಿಡ್ತದೆ ನಮಗೆ. ಇನ್ನು ಕೆಳಗಿನ ಚಿತ್ರದಲ್ಲಿ ಒಂದು ಮಂಡಲ ಚಿತ್ರವನ್ನು ಕೊಟ್ಟಿದ್ದಾರೆ. ಸೊ ಮಂಡಲ ಚಿತ್ರದಾಗ ಎಕ್ಸ್ ಮತ್ತು ವಾಯ್ ಬಿಂದುಗಳಲ್ಲಿ ಉಂಟಾಗುವ ಕಾಂತಕ್ಷೇತ್ರದ ದಿಕ್ಕನ್ನು ಹೇಳ್ಯಾರ. ಇಲ್ಲಿ ಏನು ಮಾಡ್ರಿ, ನೀವು ಬಲಗೈ ಹಿಡಕಟ್ಟು ನಿಯಮವನ್ನು ಕಲಿತೀರಿ. ಸೊ ಎಕ್ಸ್ ಬಿಂದುವಿನಲ್ಲಿ ಯಾವ ಒಂದು ದಿಕ್ಕಿನಲ್ಲಿ ವಿದ್ಯುತ್ ಹರಿಯಾಕತ್ತತಿ, ಈ ರೀತಿಯಾಗಿ ಯಾರೋ ಮಾರ್ಕ್ ತೋರಿಸ್ಯಾರ ಇಲ್ಲಿ. ಹಂಗಾರೆ ವಿದ್ಯುತ್ ಮೇಲ್ಮುಖವಾಗಿ ಹರಿಯಾತತಿ ಅಂತಂದ್ರೆ ನಿಮ್ಮ ಹೆಬ್ಬೆರಳನ್ನು ಮೇಲ್ಮುಖವಾಗಿ ಚಿತ್ರಕ್ಕೆ ಹಿಡೀರಿ. ಸೊ ಮೇಲ್ಮುಖವಾಗಿ ಚಿತ್ರಕ್ಕೆ ಹಿಡಿದಾಗ ಇಲ್ಲಿ ನಮಗೇನು ಕಂಡು ಬರತತಿ ಅಂತಂದ್ರೆ, ಸೊ ವಿದ್ಯುತ್ ಹಿಂಗೆ ಹರಿಯಾತತಿ ಅಂದಾಗ ಕಾಂತಕ್ಷೇತ್ರ ಅಂದ್ರೆ ಉಳಿದ ಬೆರಳುಗಳು, ಸೊ ಹೆಬ್ಬಟ್ಟು ಮೇಲ್ಮುಖವಾಗಿ ಹೊಂಟತಿ, ಉಳಿದ ಬೆರಳುಗಳು ಯಾವ ದಿಕ್ಕಿಗೆ ಮಡಿ ಮಡಿಕೆ ಹೊಂದ್ಯಾವ ನೋಡ್ರಿ, ಎಲ್ಲಿ ಮಡಚಾವ ಅಂದ್ರೆ ಈ ರೀತಿಯಾಗಿ ಮಡಿಕೆ ಹೊಂದ್ಯಾವ. ಸೊ ಈ ರೀತಿಯಾಗಿ ಅಂತಂದ್ರೆ ಅದಕ್ಕೆ ನಾವೇನಂತೇವೆ, ಇದಕ್ಕೆ ಅಪ್ರದಕ್ಷಿಣಾಕಾರ ಅಂಥೇಳಿ ಕರಿತೇವೆ. ಸೊ ಅಪ್ರದಕ್ಷಿಣಾಕಾರ ಅಂದ್ರೆ ಗಡಿಯಾರದ ದಿಕ್ಕಿಗೆ ವಿರುದ್ಧವಾಗಿ ಹೊಂಟತಿ ಅಪ್ರದಕ್ಷಿಣೆ. ಹಂಗಾರೆ ಎಕ್ಸ್ ಬಿಂದುವಿನಲ್ಲಿ ಅಪ್ರದಕ್ಷಿಣಾಕಾರವಾಗಿ ಅದೇನಾಗತ್ತತ್ರಿ, ಅದು ಕಾಂತಕ್ಷೇತ್ರ ತೋರಿಸತತಿ. ಅದೇ ರೀತಿ ವಾಯ್ ಬಿಂದುವಿನಲ್ಲಿ ವಿದ್ಯುತ್ತು ನಮಗೆ ಯಾವ ರೀತಿ ಹರಿಯಾತತಿ ಅಂತಂದ್ರೆ ಇಂಥಲ್ಲಿ ಅದು ಕೆಳಮುಖವಾಗಿ ಹರಿಯಾಕತ್ತತಿ. ಹಂಗಾರೆ ನೀವು ಹೆಬ್ಬೆರಳನ್ನು ಕೆಳಮುಖವಾಗಿ ಹಿಡಿದಾಗ ನಿಮ್ಮ ಬೆರಳುಗಳು ಈ ರೀತಿಯಾಗಿ ಈ ದಿಕ್ಕಿನಾಗ ಹೊಂಟಾವ. ಅಂದ್ರೆ ಗಡಿಯಾರದ ಮುಳ್ಳುಗಳು ಹೆಂಗೆ ಚಲಿಸ್ತಾವ ಆ ದಿಕ್ಕಿನಾಗ ಹೊಂಟಾವ. ಅದಕ್ಕೆ ಇಲ್ಲಿ ನೀವೇನು ಬರಿಬೋದು, ಪ್ರದಕ್ಷಿಣೆ. ಸೊ ವಾಯ್ ಬಿಂದುವಿನಲ್ಲಿ ಪ್ರದಕ್ಷಿಣಾಕಾರವಾಗಿ ಹೊಂಟಾವ. ಸೊ ಎಕ್ಸ್ ಬಿಂದುವಿನಲ್ಲಿ ಅಪ್ರದಕ್ಷಿಣೆ, ವಾಯ್ ಬಿಂದುವಿನಲ್ಲಿ ಪ್ರದಕ್ಷಿಣಾಕಾರವಾಗಿ ಹೊಂಟಾವ. ಹಂಗಾರೆ ಈ ಒಂದು ನಿಯಮವನ್ನು, ಆ ಒಂದು ಕಾಂತಕ್ಷೇತ್ರದ ದಿಕ್ಕನ್ನು ನಿರ್ಧಾರ ಮಾಡಕ್ಕೆ ಯಾವ ನಿಯಮ ಹೇಳ್ತತಿ ಅಂತ ಕೇಳ್ಯಾರ. ಆ ನಿಯಮ ನಿರೂಪಿಸಿ ಅಂದಾರ. ಹಂಗಾರೆ ನಿಯಮ ಏನು ಹೇಳ್ತತಪ್ಪ ಅಂದ್ರೆ ಇದು ಬಲಗೈ ಹಿಡ್ಕಟ್ಟು ನಿಯಮ. ಒಂದು ವಾಹಕ ತಂತಿಯನ್ನು ಬಲಗೈಯಲ್ಲಿ ಹಿಡಿದಂತೆ ಭಾವಿಸಿದಾಗ ಹೆಬ್ಬೆರಳು ವಿದ್ಯುತ್ತಿನ ದಿಕ್ಕನ್ನು ತೋರಿಸಿದರೆ ಉಳಿದ ಬೆರಳುಗಳು ಕಾಂತಕ್ಷೇತ್ರದ ದಿಕ್ಕನ್ನು ಸೂಚಿಸುತ್ತವೆ ಅಂತ ಎರಡು ಪಾಯಿಂಟ್ ಬರೆದ್ರೆ ನಿಮಗಿಲ್ಲಿ ಎರಡು ಅಂಕಗಳು ಸುಲಭವಾಗಿ ನಮಗೆ ಸಿಗ್ತಾವ. ಇನ್ನು ಗ್ರಹ ಮಂಡಲದಲ್ಲಿ ವಿದ್ಯುತ್ ಉಪಕರಣಗಳನ್ನು ಸಮಾಂತರವಾಗಿ ಸಂಪರ್ಕಿಸುವುದು ಉತ್ತಮ ಅಂತ ಕೇಳ್ಯಾರ. ಇದು ಮಕ್ಕಳೇ ಬಹಳಷ್ಟು ಸಲ ಎಕ್ಸಾಮ್ಗೆ ಬಿದ್ದಂಥ ಪ್ರಶ್ನೆ. ಹಂಗಾರೆ ಸಮಾಂತರವಾಗಿ ಜೋಡಿಸ್ರೆ ಏನಾಕತಿ ಅಂತಂದ್ರೆ ನೋಡ್ರಿ, ಇಲ್ಲಿ ಸಮಾಂತರವಾಗಿ ಜೋಡಿಸೋದ್ರಿಂದ ಉಪಕರಣಗಳು ತಮಗೆ ಎಷ್ಟು ಬೇಕು ಅಷ್ಟು ವಿದ್ಯುತ್ತನ್ನು ಮಂಡಲದಿಂದ ಅವು ಸ್ವೀಕಾರ ಮಾಡ್ತಾವ. ಎರಡನೇ ಪಾಯಿಂಟ್ ಏನು ಬರಿಬೋದು ರೀ, ಮಂಡಲದಲ್ಲಿ ಯಾವುದಾದ್ರೂ ಒಂದು ಉಪಕರಣ ಏನಾರ ಹಾಳಾದಂತಂದ್ರೆ ಅದೊಂದೇ ಉಪಕರಣ ಕಾರ್ಯವನ್ನು ಸ್ಥಗಿತ ಮಾಡ್ತತಿ. ಉಳಿದೆಲ್ಲ ಉಪಕರಣಗಳು ಅವೇನು ಮಾಡ್ತಾವ ಅಂತಂದ್ರೆ ಕೆಲಸ ಮಾಡ್ತಿರ್ತಾವ. ಅದರ ಸರಣಿ ಒಳಗೇನಾಕತಿ, ಒಂದು ಉಪಕರಣ ಹಾಳಾತು ಅಂದ್ರೆ ಇಡೀ ಒಂದು ಎಲ್ಲ ಉಪಕರಣಗಳು ಕಾರ್ಯ ಮಾಡೋದನ್ನು ಬಂದ್ ಮಾಡಿಬಿಡ್ತಾವ. ಅದಕ್ಕೆ ಸಮಾಂತರದಲ್ಲಿ ಜೋಡಿಸಿದಾಗ ಯಾವ ಉಪಕರಣ ಹಾಳಾಗೈತಿ ಅದೊಂದ ಸ್ಥಗಿತ ಆಕತಿ, ಉಳಿದೆಲ್ಲ ಉಪಕರಣಗಳು ಇಲ್ಲಿ ಕೆಲಸವನ್ನು ಮಾಡ್ತಾವ. ಜೊತೆಗೆ ಯಾವ ಉಪಕರಣ ಹಾಳಾಗೈತಿ ಅನ್ನೋದನ್ನು ಸುಲಭವಾಗಿ ನಾವಿಲ್ಲಿ ಪತ್ತೆಯನ್ನು ಹಚ್ಚಬಹುದು. ಸೊ ನಮಗಿಲ್ಲಿ ಸಮಾಂತರವಾಗಿ ಜೋಡಿಸೋದ್ರಿಂದ ಹಲವಾರು ಲಾಭಗಳದಾವ. ಇಲ್ಲಿ ನೀವು ಎರಡು ಕಾರಣಗಳನ್ನು ಬರೆದ್ರೆ ಸಾಕು. ಇನ್ನು ಪೀನ ಮಸೂರದಲ್ಲಿ ವಸ್ತುವನ್ನು ಟೂ ಎಫ್ನಲ್ಲಿ ಇಟ್ಟಾಗ ಅನ್ನುವಂಥ ಪ್ರಶ್ನೆ ಕೇಳ್ಯಾರ. ಸೊ ಇದಕ್ಕೆ ಮಕ್ಕಳೇ ನೀವು ಇದು ನಮ್ಮ ಚಿತ್ರದಾಗ ಬರುವಂಥ ಪ್ರಶ್ನೆ, ಇದು ರೇಖಾ ನಕ್ಷೆಯನ್ನು ತೆಗಿಬೇಕಾಕತಿ. ಇಲ್ಲಿ ನೀವು ಅಂಕಗಳನ್ನು ಕಳೆದುಕೊಳ್ಳುವಂಥ ಸಾಧ್ಯತೆ ಭಾಳ ಕಡಿಮೆ ಐತಿ. ಯಾಕಂದರೆ ಕರಾರುವಕ್ಕಾಗಿ ಅಳತೆ ಮಾಡಿ ಏನು ಮಾಡ್ತೀರಿ ನೀವು ಇಲ್ಲಿ ಚಿತ್ರಗಳನ್ನು ಬಿಡಿಸ್ತೀರಿ. ಸೊ ಮೊದಲು ಏನು ಮಾಡ್ತೀರಿ, ಎರಡು ಸೆಂಟಿಮೀಟರ್ನ ಒಂದು ರೇಖೆ ಎಳ್ಕೊಂಡು ಅದಕ್ಕೆ ಮಧ್ಯದಲ್ಲಿ ಒಂದು ಸೆಂಟಿಮೀಟ್ರಕ್ಕೆ ಒಂದು ಗುರುತು ಮಾಡ್ಕೋತೀರಿ. ನಂತರ ಒಂದು ಪೀನ ಮಸೂರವನ್ನು ಡ್ರಾ ಮಾಡ್ತೀರಿ. ಪ್ರಧಾನಾಕ್ಷವನ್ನು ಎಳೆದು ಸೊ ಇಲ್ಲಿ ಎರಡು ಸೆಂಟಿಮೀಟರ್ ಅಂತರದಾಗ ಮತ್ತೆ ಎರಡು ಸೆಂಟಿಮೀಟರ್ ಅಂತರದಾಗ ಎರಡೂ ಕಡೆ ನೀವು ಮಾರ್ಕ್ ಮಾಡ್ಕೋತೀರಿ. ಇಲ್ಲಿ ಎಫ್ ಒನ್ ಮತ್ತು ಟು ಎಫ್ ಒನ್ ಅಂತೀರಿ. ಇನ್ನೊಂದು ಬದಿಗೆ ನೀವೇನಂತೀರಿ, F two two F two ಅಂತ ಕರಿತೀರಿ. ಸೊ ಇಲ್ಲಿ F one two F one, ಇಲ್ಲಿ F two two F two. ಇಲ್ಲಿ ಗಮನಿಸಬೇಕಾದ ಅಂಶ ಏನು ಅಂದ್ರೆ, ನೀವು ಟು ಎಫ್ ಒನ್ನಲ್ಲಿ ವಸ್ತುವನ್ನು ಇಟ್ಟಾಗ ಸೊ ನೀವೇನು ಮಾಡ್ತೀರ ಹಂಗಾರೆ, ಇಲ್ಲಿ ಒಂದನೇ ರೇಖೆಯನ್ನು ಸಮಾಂತರವಾಗಿ ಎಳೆದು ಎಫ್ ಟು ಮ್ಯಾಲೆ ತೊಗೊಂಡು ಹೋಗ್ತೀರಿ. ಎರಡನೇ ರೇಖೆಯನ್ನು ಓ ಮೇಲೆ ಎಳೆದು ಏನು ಮಾಡ್ತೀರಿ, ರೇಖೆ ತೊಗೊಂಡು ಹೋಗ್ತೀರಿ. ಸೊ ಎರಡೂ ರೇಖೆಗಳು ಎಲ್ಲಿ ಸಂಧಿಸ್ತಾವ ಅಲ್ಲಿ ತಲೆ ಕೆಳಗಾದ ಪ್ರತಿಬಿಂಬ ಬರಿತೀರಿ. ನಾವು ನೆನಪಿನ ಇಡ್ಬೇಕಂದ್ರೆ ಇಲ್ಲಿ ಇದು ದರ್ಪಣ ಆಗಿರಲಿ ಅಥವಾ ಮಸೂರ ಆಗಿರಲಿ, ಇದೊಂದ ಮಕ್ಕಳಿಗೆ ಗೊಂದಲ ಇಡಿಸೋದು. ಟು ಎಫ್ ಒನ್ ಮ್ಯಾಲೆ ಇಟ್ಟಾಗ ಅದು ಎಲ್ಲಿ ಪ್ರತಿಬಿಂಬ ಮೂಡ್ಬೇಕಂದ್ರೆ ಕಡ್ಡಾಯವಾಗಿ ಟು ಎಫ್ ಟು ಮ್ಯಾಲನ್ನು ಮೂಡಬೇಕು. ಇದ ನೋಡ್ರಿ ಮಕ್ಕಳಿಗೆ ಮಸೂರ ಮತ್ತು ದರ್ಪಣದಾಗ ಇದೊಂದ ಗೊಂದಲ ಆಕತಿ. ಉಳ್ಕಿದ ಡಯಾಗ್ರಾಮ್ ಎಲ್ಲ ಸರಿಯಾಗಿ ತೆಗಿತಾರೆ. ಟು ಎಫ್ ಒನ್ ಮ್ಯಾಲೆ ಇಟ್ಟಾಗ ಟು ಎಫ್ ಟು ಮ್ಯಾಲೆ ಮಸೂರದಾಗ ಮೂಡಬೇಕು. ಅದೇ ರೀತಿ ರೀ ನಾವು ದರ್ಪಣದಾಗ ಸಿ ಮೇಲೆ ವಸ್ತುವನ್ನಿಟ್ಟಾಗ ಪ್ರತಿಬಿಂಬ ಕೂಡ ಸಿ ಮ್ಯಾಲನ ಮೂಡಬೇಕು. ಸೊ ಇದನ್ನು ನೀವು ಸರಿಯಾಗಿ ಅಳತೆ ಮಾಡಿಕೊಂಡು ಒಂದೊಂದು ಮಿಲಿಮೀಟರಲ್ಲಿ ವ್ಯತ್ಯಾಸ ಆದರೂ ಕೂಡ ನಮ್ಮ ಚಿತ್ರಗಳು ಸರಿಯಾಗಿ ಇಲ್ಲಿ ಬರುವುದಿಲ್ಲ. ಅದಕ್ಕೆ ಸಿ ಮೇಲೆ ಇಟ್ಟಾಗ ಸಿ ಮೇಲೆ, ಟು ಎಫ್ ಒನ್ ಮೇಲೆ ಇಟ್ಟಾಗ ಟು ಎಫ್ ಟು ಮೇಲೆ ಚಿತ್ರ ಬರುವಂಗೆ ಅವ್ನು ಪ್ರಾಕ್ಟೀಸ್ ಮಾಡ್ಕೊರಿ. ಇನ್ನು ಸರಿಯಾಗಿ ತೆಗೆದ್ರಿ ಅಂದರೆ ಇದಕ್ಕೆ ಸಂಬಂಧಪಟ್ಟಂಗೆ ಅಂಕಗಳು ಸರಿಯಾಗಿ ನಿಮಗೆ ಯಾವುದೇ ರೀತಿ ಅಂಕಗಳಲ್ಲಿ ಕಟ್ಟಾಗುವಂಥ ಸಾಧ್ಯತೆ ಬಹಳ ಕಡಿಮೆ ಇರ್ತಾವೆ. ಇನ್ನು ಬೆಳಕಿನ ವರ್ಣ ವಿಭಜನೆ ಎಂದರೇನು ಅಂತ ಕೇಳ್ಯಾರ. ಸೊ ಬೆಳಕಿನ ವರ್ಣ ವಿಭಜನೆ ಅಂತಂದಾಗ ಇಲ್ಲಿ ಒಂದು ಪಟ್ಟಕದ ಮೂಲಕ ಬಿಳಿಯ ಬೆಳಕನ್ನು ಹಾಯಿಸಿದಾಗ ಅದು ಏಳು ಬಣ್ಣಗಳಾಗಿ ವಿಭಜನೆ ಹೊಂದುವುದಕ್ಕೆ, ಸೊ ವಕ್ರೀಭವನದ ಪರಿಣಾಮವಾಗಿ ಅಲ್ಲಿ ಏನಾಕತ್ತಾರೆ, ಏಳು ಬಣ್ಣಗಳಾಗಿ ವಿಭಜನೆ ಆಕತಿ. ಸೊ ಪಟ್ಟಕದ ಮೂಲಕ ಬಿಳಿಯ ಬೆಳಕನ್ನು ಹಾಯಿಸಿದಾಗ ಅದು ಏಳು ಬಣ್ಣಗಳಾಗಿ ವಿಭಜನೆ ಹೊಂದುವುದಕ್ಕೆ ಬೆಳಕಿನ ವರ್ಣ ವಿಭಜನೆ ಅಂಥೇಳಿ ನಾವಿಲ್ಲಿ ಕರಿತೀವಿ. ನಿಸರ್ಗದಲ್ಲಿ ಕಾಮನ ಬಿಲ್ಲಿನ ಉಂಟಾಗುವಿಕೆ ವಿವರಿಸಿರಿ ಅಂದಾರ. ಹಂಗಾರೆ ನಿಸರ್ಗದಲ್ಲಿ ಕಾಮನ ಬಿಲ್ಲು ಉಂಟಾಗುವಿಕೆಗೆ ಯಾವ ರೀತಿ ಉತ್ತರ ಬರೀತೀರಿ ಅಂತಂದ್ರೆ, ನಿಸರ್ಗದಲ್ಲಿ ಮಳೆಯ ನೀರಿನ ಹನಿಗಳು ಪಟ್ಟಕದ ಹಾಗೆ ವರ್ತಿಸ್ತಾವ. ಸೊ ಈ ಮಳೆಯ ನೀರಿನ ಒಳಗಡೆ ಬೆಳಕು ಪ್ರವೇಶ ಮಾಡಿದಾಗ ವಕ್ರೀಭವನ ಆಕತಿ ಮೊದಲ. ಸೊ ವಕ್ರೀಭವನ ಆಗಿ ಎರಡನೇದಾಗಿ ಸಂಪೂರ್ಣ ಆಂತರಿಕ ಪ್ರತಿಫಲನ ಆಕತಿ. ಸೊ ಪ್ರತಿಫಲನದಿಂದಾಗಿ ಏನಾಕತ್ರಿ, ಮತ್ತೆ ಬೆಳಕು ವಿಭಜನೆಗೊಂಡು ನಮಗೆ ಕಾಮನ ಬಿಲ್ಲು ಕಾಣಿಸ್ತತಿ ಎನ್ನುವಂಥ ಉತ್ತರವನ್ನು ಬರೀಬೇಕು. ನೀವು ಕಾಮನ ಬಿಲ್ಲು ಉಂಟಾಗುವಿಕೆಗೆ ಎರಡು ಉತ್ತರ ಬರೀರಿ. ಒಂದನೇದಾಗಿ ಮಳೆಯ ನೀರಿನ ಮೂಲಕ ಬೆಳಕು ಪ್ರವೇಶ ಮಾಡಿದಾಗ ವಕ್ರೀಭವನ ಆಕ್ಕತಿ, ನಂತರ ಅಲ್ಲಿ ಸಂಪೂರ್ಣ ಆಂತರಿಕ ಪ್ರತಿಫಲನಗೊಂಡು ನಮಗಲ್ಲಿ ಕಾಮನ ಬಿಲ್ಲು ಉಂಟಾಕತಿ ಅನ್ನುವಂಥ ಎರಡು ಪಾಯಿಂಟ್ಗಳನ್ನು ನೀವಿಲ್ಲಿ ವಿವರಣೆ ಕೊಡಬೇಕು. ಟಿಂಡಾಲ್ ಪರಿಣಾಮ ಎಂದರೇನು ಅಂತ ಕೇಳ್ಯಾರ. ಟಿಂಡಾಲ್ ಪರಿಣಾಮ ಅಂತಂದ್ರೆ ಕಲೀಲದ ಮೂಲಕ ಬೆಳಕಿನ ಚದುರುವಿಕೆಯನ್ನು ನಾವಿಲ್ಲಿ ಟಿಂಡಾಲ್ ಪರಿಣಾಮ ಅಂತೇಳಿ ಕರಿತೀವಿ. ಸೊ ಒಂಬತ್ತನೇ ತರಗತಿಗೆ ಸಂಬಂಧಪಟ್ಟಂಗನೂ ಇದನ್ನು ನೀವು ಕಲಿತೀರಿ. ಸೊ ಸರಳವಾದಂತಹ ಡೆಫಿನೇಷನ್ ಐತಿ. ಇನ್ನು ಆಕಾಶ ಯಾಕೆ ನೀಲಿ ಆಗೈತಿ ಅಂತ ಕೇಳ್ಯಾರ. ಇದಕ್ಕೆ ಸಂಬಂಧಪಟ್ಟಂಗೆ ಈಗಾಗಲೇ ನಾವೊಂದು ವಿಡಿಯೋವನ್ನು ಡಿಟೇಲ್ ಆಗಿ ಮಾಡಿದ್ದೀನಿ. ಸೊ ಇಲ್ಲಿ ಶಾರ್ಟ್ಕಟ್ಟಾಗಿ ಹೇಳಕ್ಕೆ ಪ್ರಯತ್ನ ಮಾಡ್ತೀನಿ. ಸೊ ಇಲ್ಲಿ ಭೂಮಿಯ ಮೇಲೆ ಸೂರ್ಯನ ಬೆಳಕು ಬೀಳತತಿ. ಸೂರ್ಯನ ಬೆಳಕು ಬೀಳತತಿ ಅಂತಂದ್ರೆ ಸೂರ್ಯನ ಬೆಳಕಿನ ಜೊತೆಗೆ ಏಳು ಬಣ್ಣಗಳು ಕೂಡ ಬೀಳತ್ತಾವ. V I B G Y O R ಅಂತ ಕಲಿತೀರಿ. ಸೊ ಸೂರ್ಯನ ಬೆಳಕಿನಾಗ ಏಳು ಬಣ್ಣಗಳು. ಇನ್ನು ಬೆಳಕಿನ ತರಂಗಾಂತರ ಭಾಳ ಹೆಚ್ಚೈತಿ. ಸೊ ಬೆಳಕಿನ ತರಂಗಾಂತರ ಹೆಚ್ಚಿರುವಾಗ ನಮ್ಮ ವಾತಾವರಣದಾಗ ಏನದಪ್ಪ ಅಂದ್ರೆ ನಮಗಿಲ್ಲಿ ಅನೇಕ ಕಣಗಳದಾವೆ. ಆಮ್ಲಜನಕದ ಕಣಗಳು, ಆಮೇಲೆ ಕಾರ್ಬನ್ ಡೈಆಕ್ಸೈಡ್ನ ಕಣಗಳು, ಆಮ್ಲಜನಕದ ಮಾಲಿಕ್ಯೂಲ್ಗಳು, ಧೂಳಿನ ಕಣಗಳೆಲ್ಲ ಅದಾವ. ಸೂರ್ಯನ ಬೆಳಕು ಹಿಂಗೆ ಬೀಳುವಾಗ ಏನಾಕತ್ರಿ, ನಮ್ಮದು ಮೊದಲನೇ ಮೂರು ಬಣ್ಣಗಳು ವೈಲೆಟ್, ಇಂಡಿಗೋ ಮತ್ತು ಬ್ಲೂ ಕಲರ್ಗಳು, ಇವುಗಳ ತರಂಗಾಂತರ ಎಷ್ಟೈತಪ್ಪ ಅಂದ್ರೆ ವಾತಾವರಣದಾಗಿರುವಂತಹ ಕಣಗಳ ತರಂಗಾಂತರ ಎಷ್ಟೈತಿ ಅಷ್ಟ ಈ ಮೂರು ಬಣ್ಣಗಳ ತರಂಗಾಂತರ ಐತಿ. ಹಿಂಗಾಗಿ ವಾತಾವರಣದ ಕಣಗಳು ಏನು ಮಾಡ್ತಾವಂದ್ರೆ ಈ ವಿ ಐ ಬಿಗಳನ್ನು ಹೀರ್ಕೋತಾವ, ಹೀರ್ಕೊಂಡು ಎಮಿಟ್ ಮಾಡ್ತಾವ, ಉತ್ಸರ್ಜನೆ ಮಾಡ್ತಾವ, ಚದುರಿಕೆ ಮಾಡ್ತಾವ. ಸೊ ಚದುರಿಕೆ ಮಾಡಿದಾಗ ಏನಾಕತ್ರಿ, ನಮ್ಮ ಕಣ್ಣುಗಳು ವೈಲೆಟ್ ಬಣ್ಣಕ್ಕೆ, ಇಂಡಿಗೋ ಬಣ್ಣಕ್ಕೆ ಅಷ್ಟೊಂದು ಸೆನ್ಸಿಟಿವ್ ಆಗಿ ಇರೋಲ್ಲ ನಮ್ಮ ಕಣ್ಣುಗಳು. ಬ್ಲೂ ಬಣ್ಣಿಗೆ ಭಾಳ ಸೆನ್ಸಿಟಿವ್ ಇರ್ತಾವ, ನೀಲಿ ಬಣ್ಣಕ್ಕೆ ಭಾಳ ಸೆನ್ಸಿಟಿವ್ ಇರೋದ್ರಿಂದ ಆಕಾಶ ನಮಗೆ ನೀಲಿಯಾಗಿ ಕಾಣಿಸ್ತತಿ ಅನ್ನುವಂಥ ಉತ್ತರವನ್ನು ಬರಿಬೋದು. ಸೊ ಹೆಂಗೆ ಬರೀರ ಆನ್ಸರ್ ಇದಕ್ಕೆ? ವಾತಾವರಣದ ಕಣಗಳು ಸೂರ್ಯನ ಬೆಳಕಿನ ಏಳು ಕಿರಣಗಳಲ್ಲಿ ಮೊದಲ ಮೂರು ಕಿರಣಗಳನ್ನು ಹೀರಿಕೊಳ್ತಾವ. ಕಾರಣ ಏನು ಅಂತಂದ್ರೆ ಬೆಳಕಿನ ಈ ಮೂರು ಬಣ್ಣಗಳ ತರಂಗಾಂತರ ವಾತಾವರಣದ ಕಣಗಳ ತರಂಗಾಂತರದಷ್ಟೇ ಇರ್ತತಿ. ಆಗ ಆ ಕಣಗಳು ಈ ಮೂರು ಬಣ್ಣಗಳನ್ನ ಹೀರಿಕೊಂಡು ಚದುರ್ತಾವ. ಚದುರಿಕೆ ಉಂಟಾದಾಗ ನೀಲಿ ಬಣ್ಣವನ್ನು ಹೆಚ್ಚು ಚದುರೋದ್ರಿಂದ ನಮ್ಗೆ ಆಕಾಶ ನೀಲಿಯಾಗಿ ಕಾಣ್ತತಿ ಅನ್ನುವಂಥ ಸಂಗತಿಯನ್ನು ನಿಮ್ಮದೇ ವಾಕ್ಯದಾಗ ನೀವು ಬರೀಬಹುದು. ನಂತರ ವಿದ್ಯುತ್ ಪ್ರವಾಹವಿರುವ ವಾಹಕವನ್ನು ಕಾಂತಕ್ಷೇತ್ರದಲ್ಲಿ ಇರಿಸಿದಾಗ ಅದು ಯಾಂತ್ರಿಕ ಬಲವನ್ನು ಅನುಭವಿಸುತ್ತದೆ ಎಂದು ತೋರಿಸುವ ಒಂದು ಪ್ರಯೋಗ ವಿವರಿಸಿರಿ ಎಂದರೆ, ಮಕ್ಕಳ ಟೆಕ್ಸ್ಟ್ ಬುಕ್ನಾಗ ನೋಡ್ರಿ ಇದನ್ನು ನೀವು. ಒಂದು ಕಾಂತಕ್ಷೇತ್ರದಾಗ ಒಂದು ವಾಹಕವನ್ನು ಇರಿಸಬೇಕು. ಸೊ ಹಂಗೆ ನಾವು ನೋಡೋಣ್ರಿ, ಇಲ್ಲೊಂದು ಲಾಳ ಕಾಂತವನ್ನು ತೆಗೆದುಕೊಂಡೇವು ಅಂತ ಭಾವಿಸಿದಾಗ ಈ ಕಾಂತ ಯಾವಾಗಿರಲೂ ಕಾಂತೀಯ ಬಲರೇಖೆಗಳನ್ನ ಬಿಡ್ತಿರ್ತೈತಿ. ಇದರ ಒಳಗಡೆ ಒಂದು ಅಲ್ಯೂಮಿನಿಯಂ ಸರಳನ್ನು ನಾವು ಈ ರೀತಿ ಪ್ರವೇಶ ಮಾಡುವಂಗಿಟ್ಟಾಗ ಈ ಒಂದು ಅಲ್ಯೂಮಿನಿಯಂ ಸರಳಕ್ಕೆ ನಾವು ವಿದ್ಯುತ್ ಪ್ರವಹಿಸುವಂತೆ ಮಾಡಿದಾಗ, ನೀವೆಲ್ಲ ಕಲಿತೀರಿ, ಕಾಂತಕ್ಷೇತ್ರ ಯಾವಾಗಿರಲೂ ಬಲರೇಖೆ ಬಿಡ್ತಿರ್ತೈತಿ, ವಿದ್ಯುತ್ ಹರಿಯುವಂತಹ ಒಂದು ವಸ್ತು ಕೂಡ ಬಲರೇಖೆ ಬಿಡ್ತೈತಿ. ಈ ಕಾರಣದಿಂದಾಗಿ ಎರಡೂ ವಸ್ತುಗಳಿಂದ ಬಲರೇಖೆಗಳು ಬರುವಾಗ ಆ ಬಲರೇಖೆಗಳು ಒಂದನ್ನೊಂದು ಛೇದಿಸೋದಿಲ್ಲ ಅಂತ ನಿಮ್ಗೆ ಗೊತ್ತೈತಿ. ಹೀಗಾಗಿ ಅವು ಸಂಪರ್ಕಕ್ಕೆ ಸಮೀಪಕ್ಕೆ ಬಂದಾಗ ಅವು ಏನು ಮಾಡ್ತಾವ ಅಂತಂದ್ರೆ ಒಂದನ್ನೊಂದು ಪುಷ್ ಮಾಡ್ತಾವ. ಸೊ ಪುಷ್ ಮಾಡಿದಾಗ ಏನಾಕತ್ತಪ್ಪ ಅಂದ್ರೆ ನಮಗಿಲ್ಲಿ ಆ ಒಂದು ಅಲ್ಯೂಮಿನಿಯಂನ ಸರಳ ಏನಾಕತ್ರಿ, ಅಲ್ಲಿ ದಿಕ್ಕು ಪಲ್ಲಟ ಆಕತಿ ಅನ್ನುವಂಥ ಸಂಗತಿಯನ್ನು ನೀವು ಬರೀಬೇಕು. ಸೊ ನಿಮ್ಮ ಟೆಕ್ಸ್ಟ್ ಬುಕ್ ಒಳಗೆ ಇದು ಒಂದು ಪ್ರಯೋಗವನ್ನು ಒಂದು ಸ್ವಲ್ಪ ಡೀಟೇಲ್ ಆಗಿ ನೀವು ಓದ್ಕೊಂಬಿಡ್ರಿ. ನಾನು ಇಲ್ಲಿ ಏನು ಹೇಳತ್ತನಪ್ಪ ನಿಮಗಂದ್ರೆ ಜಸ್ಟ್ ಅದ್ರದ್ದು ಒಂದು ಕಾನ್ಸೆಪ್ಟನ್ನು ಮಾತ್ರ ಹೇಳತ್ತೀನಿ. ಇನ್ನು ಬೆಳಕಿನ ವಕ್ರೀಭವನದ ನಿಯಮಗಳು ಅಂತ ಕೇಳ್ಯಾರಿಲ್ಲೇ, ಇದು ಎಕ್ಸಾಮ್ಗೆ ಸಂಬಂಧಪಟ್ಟಂಗೆ ಬಹಳ ಇಂಪಾರ್ಟೆಂಟ. ಸೊ ಇದಕ್ಕೆ ಸಂಬಂಧಪಟ್ಟಂಗೂ ನಾನು ವಿಡಿಯೋವನ್ನು ಮಾಡಿದ್ದೀನಿ ಮಕ್ಕಳೇ, ನೀವು ವಿಡಿಯೋವನ್ನು ನೋಡಬಹುದು. ಇಲ್ಲಿ ವಕ್ರೀಭವನದ ಒಂದನೇ ನಿಯಮ ನೋಡ್ರಿ ಹಂಗಾರೆ. ಇಲ್ಲಿ ನಾವೊಂದು ರೇಖೆನ ಹೇಳತ್ತೀನಿ ರೀ. ಇಲ್ಲಿ ಮೇಲಿರುವಂಥ ಮಾಧ್ಯಮ ಬೇರೆ, ಕೆಳಗಿರುವಂಥ ಮಾಧ್ಯಮ ಬೇರೆ. ಸೊ ಇಲ್ಲಿ ಒಂದು ಮಾಧ್ಯಮದಿಂದ ಅಂದರೆ ಈ ಮಾಧ್ಯಮದಿಂದ ಬೆಳಕು ಪ್ರವೇಶ ಮಾಡತ್ತತಿ. ಇಲ್ಲಿ ಪ್ರವೇಶ ಮಾಡುವಾಗ ಇದಕ್ಕೆ ಪತನ ಕಿರಣ ಅಂತೇಳಿ ಕರಿತೀವಿ. ಮಾಧ್ಯಮವನ್ನು ಬದಲು ಮಾಡಿದಾಗ ಏನಾಕತಿ, ಬೆಳಕು ಸ್ಟ್ರೇಟ್ ಹೋಗಂಗಿಲ್ಲ, ಒಂದು ಸ್ವಲ್ಪ ಬೆಂಡ್ ಆಕತಿ. ಇದಕ್ಕೆ ವಕ್ರಿಮ ಕಿರಣ ಅಂತೀವಿ. ಸೊ ಇದು ಪತನ ಕಿರಣ, ವಕ್ರಿಮ ಕಿರಣ. ಮತ್ತು ಈ ಮಾಧ್ಯಮವನ್ನು ಬೇರ್ಪಡಿಸುವಂತಹ ಸಂಪರ್ಕ ರೇಖೆ ಇದಾಗೈತಿ. ಸೊ ಈ ಸಂಪರ್ಕ ರೇಖೆಯಲ್ಲಿ ನಾವೊಂದು ಲಂಬವನ್ನು ಎಳೆದಾಗ ಈ ಮೂರು ಒಂದೇ ಸಮತಲದಲ್ಲಿ ಇರ್ತಾವ. ಸೊ ಮತ್ತೊಮ್ಮೆ ಕೇಳ್ರಿ, ಪತನ ಕಿರಣ, ವಕ್ರಿಮ ಕಿರಣ. ಈ ಪತನ ಕಿರಣ ವಕ್ರಿಮ ಕಿರಣಗಳನ್ನು ಬೇರ್ಪಡಿಸುವಂಥ ಇದು ಸಂಪರ್ಕ ಮೇಲ್ಮೈ. ಈ ಸಂಪರ್ಕ ಮೇಲ್ಮೈದಲ್ಲಿ ನಾವೊಂದು ಲಂಬವನ್ನು ಎಳೆದಾಗ, ಸೊ ಪತನ ಕಿರಣ, ವಕ್ರಿಮ ಕಿರಣ, ಸಂಪರ್ಕ ಮೇಲ್ಮೈನಲ್ಲಿ ಎಳೆದ ಲಂಬ, ಈ ಮೂರು ಒಂದೇ ಸಮತಲದಲ್ಲಿ ಇರುತ್ತವೆ ಅನ್ನುವಂಥದ್ದು ಈ ಪ್ರಶ್ನೆಗೆ ಉತ್ತರ ಆಕತಿ. ಒಂದನೇ ನಿಯಮ. ಇನ್ನು ಎರಡನೇ ನಿಯಮ ಏನಪ್ಪ ಅಂತಂದ್ರೆ ಇದಕ್ಕೆ ಸ್ನೆಲ್ನ ನಿಯಮ ಅಂತಲೂ ಕೂಡ ಹೇಳ್ತೀವಿ. ಸೊ ಸ್ನೆಲ್ನ ನಿಯಮ ಏನು ಹೇಳ್ತದಪ್ಪ ಅಂತಂದ್ರೆ ನಿರ್ದಿಷ್ಟ ಬಣ್ಣ ಮತ್ತು ನಿರ್ದಿಷ್ಟ ಜೋಡಿ ಮಾಧ್ಯಮಗಳಿಗೆ ಸೈನ್ I ಮತ್ತು ಸೈನ್ ಆರ್ನ ಅನುಪಾತ ಅಥವಾ ಪತನ ಕೋನದ ಸೈನು ವಕ್ರಿಮ ಕೋನದ ಸೈನುಗಳ ಅನುಪಾತ ಸ್ಥಿರವಾಗಿರುತ್ತದೆ ಅಂತ ಹೇಳ್ತೈತಿ. ಇದರ ಅರ್ಥ ಏನಪ್ಪ ಅಂತಂದ್ರೆ ನೀವು ಇಲ್ಲಿ ಮ್ಯಾಲಿನ ಮಾಧ್ಯಮವನ್ನು ಗಾಳಿ ಅಂತ ತಗೊಂಡು ಕೆಳಗಿನ ಮಾಧ್ಯಮವನ್ನು ಗಾಜು ಅಂತ ತಗೊಂಡು ಇದನ್ನು ಹಲವಾರು ಬಾರಿ ನೀವು ಈಗ ಒಂದೇ ಸಲ ಈ ರೀತಿ ಬೆಳಕು ಬಂದಾಗ ಈ ದಿಕ್ಕಿನಾಗ ಅದು ಬೆಂಡ್ ಆತು ಅಂದ್ರೆ, ಎರಡನೇದ್ರಾಗ ಈ ರೀತಿ ಬಹಳಷ್ಟು ಅದು ಓರೆಯಾಗಿ ಬಂದಾಗ ಈ ದಿಕ್ಕಿನಾಗ ಬೆಂಡ್ ಆಕತಿ. ಮೂರನೇದು ಅತ್ಯಂತ ಕಡಿಮೆ ಪ್ರಮಾಣದಲ್ಲಿ ಬೆಂಡಾದಾಗ ಈ ರೀತಿಯಾಗಿರ್ತೈತಿ. ಸೊ ಇಲ್ಲಿ ನಾವು ಏನಿಲ್ಲಿ ಕೋನಗಳು ಉಂಟಾಗ್ಯಾವ, ಈ ಕೋನಗಳ ವ್ಯಾಲ್ಯೂಗಳನ್ನು ನೋಡಿದಾಗ ಈ ಮೂರು ಕ್ರಿಯೆ ಒಳಗೆ ಮಾಧ್ಯಮ ಸೇಮ್ ಇರ್ಬೇಕ್ರಿ. ಅದಕ್ಕೆ ನಿಮ್ಮ ಬುಕ್ನಾಗ ಕೊಟ್ಟಾನ ನಿರ್ದಿಷ್ಟ ಜೋಡಿ ಮಾಧ್ಯಮ ಅಂದ್ರೆ ಇಲ್ಲಿ ಮೂರು ರೀತಿ ವಕ್ರೀಭವನ ಆದಾಗ ಗಾಳಿನೇ ಇರಬೇಕು, ಗಾಜನೇ ಇರಬೇಕು. ಮತ್ತು ಇಲ್ಲಿ ಏನು ಕೋನಗಳು ಉಂಟಾಗ್ಯಾವ, ಈ ಕೋನಗಳು ಉಂಟಾದಾಗ ಇವುಗಳ ಸೈನ್ ವ್ಯಾಲ್ಯೂಗಳು ಅಂದ್ರೆ ಪತನ ಕೋನದ ಸೈನು, ವಕ್ರಿಮ ಕೋನದ ಸೈನು, ಇವುಗಳ ಅನುಪಾತ ಯಾವಾಗಿರಲು ಸ್ಥಿರಾಂಕ ಆಗಿರ್ತತಿ, ಸ್ಥಿರ ಸಂಖ್ಯೆ ಆಗಿರ್ತತಿ ಅಂತ ಹೇಳೈತಿ. ಇದಕ್ಕೆ ಸಂಬಂಧಪಟ್ಟಂಗನು ನಾವು ವಿಡಿಯೋ ಮಾಡೀನಿ, ಅದನ್ನು ನೀವು ಡಿಟೇಲ್ ಆಗಿ ತಿಳ್ಕೊಬಹುದು. ಇನ್ನು ಸೀಮೆ ಎಣ್ಣೆಯಲ್ಲಿ ಚಲಿಸುತ್ತಿರುವಂತಹ ಬೆಳಕಿನ ಕಿರಣ ನೀರನ್ನು ಪ್ರವೇಶ ಮಾಡೈತಿ, ಏನಾಕತಿ ಅಂತ ಕೇಳ್ಯಾನ್ರಿ. ಲಂಬದ ಕಡೆಗೆ ಬಾಗುತ್ತದೆಯೋ ಲಂಬದಿಂದ ದೂರ ಬಾಗುತ್ತದೆಯೋ? ಸ್ವಲ್ಪ ಇಲ್ಲಿ ಲಕ್ಷ ಕೊಟ್ಟು ನೋಡ್ರಿ ನೀವು ಇಲ್ಲಿ. ಸೊ ಇದು ಒಂದು ಸಂಪರ್ಕ ಮೇಲ್ಮೈ ರೀ. ಇಲ್ಲೇನೈತ್ರಿ, ಇಲ್ಲಿ ಸೀಮೆ ಎಣ್ಣೆ ಐತಿ ಅಂತ ಹೇಳ್ಯಾರ, ಇಲ್ಲಿ ನೀರು ಐತಿ ಅಂತ ಹೇಳ್ಯಾರ. ಸೊ ಬೆಳಕೇನಾಗತ್ತೈತಿ ಇಲ್ಲಿ ಸೀಮೆ ಎಣ್ಣೆಯಿಂದ ನೀರಿನ ಮಾಧ್ಯಮವನ್ನು ಪ್ರವೇಶ ಮಾಡತೈತಿ. ಅಂದ್ರೆ ಪ್ರವೇಶ ಮಾಡುವಾಗ ಏನಾಕತ್ತು, ಇದು ಸೀಮೆ ಎಣ್ಣೆ ಅಂದಾಗ ಸೀಮೆ ಎಣ್ಣೆ ಯಾವಾಗಿರಲು ಸಾಂದ್ರವಾಗಿರ್ತೈತಿ. ನೀರಿಗೆ ಕಂಪೇರ್ ಮಾಡಿದ್ರೆ ನೀರಿಗೆ ಕಂಪೇರ್ ಮಾಡಿದ್ರೆ ಸೀಮೆ ಎಣ್ಣೆ ಸಾಂದ್ರವಾಗಿರ್ತೈತಿ. ಯಾವಾಗಿರ್ಲು ರೀ ಸಾಂದ್ರ ಮಾಧ್ಯಮದಿಂದ ವಿರಳ ಮಾಧ್ಯಮಕ್ಕೆ ಬೆಳಕು ಬರುವಾಗ, ಸೊ ಇದಕ್ಕೆ ನಾವು ಒಂದು ಲಂಬವನ್ನು ಎಳಿತೀನಿ ಇಲ್ಲಿ. ಲಂಬ ಎಳೆದಾಗ ನೋಡ್ರಿ, ಸಾಂದ್ರ ಮಾಧ್ಯಮದಿಂದ ವಿರಳ ಮಾಧ್ಯಮಕ್ಕೆ ಬರುವಾಗ ಬೆಳಕು ಲಂಬದಿಂದ ದೂರ ಬಾಗುತ್ತದೆ ಎನ್ನುವಂಥ ಉತ್ತರ ಬರೀಬೇಕು. ಇದು ಅಪೋಸಿಟ್ ಆದ್ರೆ ರೀ, ಈಗ ಬೆಳಕಿನ ಕೇಸ್ರಿ ನೀರಿನಿಂದ ಸೀಮೆ ಎಣ್ಣೆಗೆ ಹೊಂಟತ್ತಪ್ಪ ಅಂತಂದ್ರೆ, ನೀರಿಂದ ಸೀಮೆ ಎಣ್ಣೆಗೆ ಹೊಂಟತ್ತಪ್ಪ ಅಂತಂದ್ರೆ ಅವಾಗ ಏನಾಕತ್ರಿ, ಲಂಬದ ಕಡೆ ಬಾಗತತಿ. ಸೊ ಸಾಂದ್ರದಿಂದ ವಿರಳಕ್ಕೆ ಹೋದಾಗ ಲಂಬದಿಂದ ದೂರ, ವಿರಳದಿಂದ ಸಾಂದ್ರಕ್ಕೆ ಬಂದಾಗ ಲಂಬದ ಹತ್ತಿರ ಬಾಗತತಿ. ಹಂಗಾರೆ ನಮಗೆ ಹೆಂಗೆ ಗುರುತಾಗೋದಪ್ಪ ಇಲ್ಲಿ ಯಾವುದು ಯಾವುದು ಸಾಂದ್ರ ಆಗೈತಿ ಯಾವುದು ವಿರಳ ಆಗೈತಿ ಅಂತ ಹೆಂಗೆ ಗುರುತು ಮಾಡ್ಕೋಬೇಕು ಅಂದ್ರೆ ಇಲ್ಲಿ ನಿಮಗೊಂದು ಹಿಂಟ್ ಕೊಟ್ಟಿದ್ದಾನವ. ಹಿಂಟ್ ಏನು ಕೊಟ್ಟವನ್ರಿ, ನೀರಿನ ವಕ್ರೀಭವನ ಸೂಚ್ಯಾಂಕ ಒಂದು ಪಾಯಿಂಟ್ ಮೂವತ್ತ್ಮೂರು ಅಂತ, ಸೀಮೆ ಎಣ್ಣೆ ವಕ್ರೀಭವನ ಸೂಚ್ಯಾಂಕ ಒಂದು ಪಾಯಿಂಟ್ ನಲವತ್ತ್ನಾಲ್ಕು ಅಂತ ಕೊಟ್ಟಾನ. ಹಂಗಾರೆ ಯಾವ್ದು ಯಾವ ವಸ್ತುವಿನ ವಕ್ರೀಭವನ ಸೂಚ್ಯಾಂಕ ಹೆಚ್ಚೈತಿ ಅದು ಸಾಂದ್ರ ಇದ್ದಂಗೆ. ಸೊ ಸೀಮೆ ಎಣ್ಣೆ ಸಾಂದ್ರ ಅಂತೇಳಿ ಗುರುತಾತ್ರಿ, ನೀರು ವಿರಳ ಅಂತ ಗುರುತಾತು. ಸಾಂದ್ರ ಮಾಧ್ಯಮದಿಂದ ವಿರಳ ಮಾಧ್ಯಮಕ್ಕೆ ಬೆಳಕು ಬರುವಾಗ ಅದೇನಾಕತ್ತಪ್ಪ ಅಂದ್ರೆ ಲಂಬದಿಂದ ದೂರ ಬಾಗುತ್ತದೆ ಅನ್ನೋದು ನಿಮಗಿಲ್ಲಿ ಗುರುತಾಕತಿ. ಇನ್ನು ಪ್ರತಿಫಲನದ ನಿಯಮಗಳನ್ನೇ ಹೇಳ್ಯಾನ. ಸೊ ಸುಲಭವಾದ ಪ್ರತಿಫಲನ ನಿಯಮಗಳು ಪತನ ಕಿರಣ ಸಾರಿ ಇಲ್ಲಿ ಪತನ ಕಿರಣ, ಪ್ರತಿಫಲಿತ ಕಿರಣ, ಅವುಗಳ ನಡುವೆ ಎಳೆದ ಲಂಬ ಮೂರು ಒಂದೇ ಸಮತಲದಲ್ಲಿ ಇರುತ್ತವೆ ಅನ್ನೋದು ಒಂದನೇ ನಿಯಮ. ಎರಡನೇ ಪ್ರತಿಫಲನದ ನಿಯಮ, ಪತನ ಕೋನ ಪ್ರತಿಫಲಿತ ಕೋನಗಳು ಸಮವಾಗಿರುತ್ತವೆ ಅನ್ನುವಂಥದ್ದು ನೋಡ್ಕೋಬೇಕು. ಸೊ ಇಲ್ಲಿ ಹಂಗೆ ಪ್ರಶ್ನೆ ಕೇಳ್ಬೋದಪ್ಪ ಅಂದ್ರೆ ಪತನ ಕೋನ ನಲವತ್ತು ಡಿಗ್ರಿ ಇತ್ತಂದ್ರೆ ಪ್ರತಿಫಲಿತ ಕೋನ ಎಷ್ಟೈತಿ ಅಂತ ಕೇಳ್ತಾನೆ. ಸೊ ಎರಡನೇ ನಿಯಮ ಹೇಳೈತಿ, ಪತನ ಕೋನದಷ್ಟೇ ಪ್ರತಿಫಲಿತ ಕೋನ ಐತಿ ಅಂದಾಗ ಪ್ರತಿಫಲಿತ ಕೋನವು ಕೂಡ ನಲವತ್ತು ಡಿಗ್ರಿನ ಆಗಿರ್ತೈತಿ ಅನ್ನುವಂಥ ಒಂದು ಕಾನ್ಸೆಪ್ಟ ನಿಮ್ಮ ತಲೆ ಒಳಗಿರಬೇಕು. ಇನ್ನು ದರ್ಪಣದ ವರ್ಧನೆ ಪ್ಲಸ್ ಒಂದು, ಇದರ ಅರ್ಥವೇನು ಅಂತ ಕೇಳ್ಯಾನ. ಸೊ ಪ್ಲಸ್ ಒಂದು ಅಂದ್ರೆ ನೆನಪಿಟ್ಟು ಬಿಡ್ರಿ, ಪ್ಲಸ್ ಅಂತಂದ್ರೆ ಪೀನ. ಸೊ ಇಲ್ಲೇ ಪ್ಲಸ್ ಪೀನ, ಪಿ ಮತ್ತು ಪಿ ಅಂತ ನೆನಪಿಟ್ಬಿಡ್ರಿ. ಸೊ ಪ್ಲಸ್ ಬಂತು ಪೀನ ದರ್ಪಣ. ಸೊ ಮೈನಸ್ ಬಂತಾರೆ ಆಟೋಮೆಟಿಕ್ ಆಗಿ ಅದು ನಿಮ್ನ ದರ್ಪಣ ಅಂತ ನಿಮಗೆ ಗುರ್ತಾಕತಿ. ಸೊ ಇಲ್ಲಿ ದರ್ಪಣ ವರ್ಧನೆ ಪ್ಲಸ್ ಒಂದು ಅಂತಂದ್ರೆ ಅರ್ಥವೇನು ಅಂತ ಕೇಳ್ಯಾನ. ಪ್ಲಸ್ ಒಂದರ ಅರ್ಥ ನೋಡ್ರಿ, ಏನಿದ್ರ ಅರ್ಥ ನೆನಪಿಟ್ಟುಬಿಡ್ರಿ. M is equal to one ಅಂತ ಬಂದಿತ್ತಂತಂದ್ರೆ, ಸೊ ಇಲ್ಲಿ ಒನ್ ಅಂತ ಬಂದತಿ ಇಲ್ಲಿ. So M is equal to one ಬಂದಿತ್ತಂದ್ರೆ ವಸ್ತುವಿನಷ್ಟೇ ಪ್ರತಿಬಿಂಬವಿದೆ, ವಸ್ತುವಿನಷ್ಟೇ ಪ್ರತಿಬಿಂಬವಿದೆ. ಎಮ್ ಇದು ಒಂದಕ್ಕಿಂತ ದೊಡ್ಡದಿತ್ತು ಅಂತಂದ್ರೆ ಪ್ರತಿಬಿಂಬವು ವಸ್ತುವಿನಕ್ಕಿಂತ ದೊಡ್ಡದಾಗಿದೆ ಅಂತ ಬರೀರಿ. ಎಮ್ ಒಂದಕ್ಕಿಂತ ಸಣ್ಣದಿತ್ತು ಅಂತಂದ್ರೆ ಪ್ರತಿಬಿಂಬ ಚಿಕ್ಕದಾಗಿದೆ ಅಂತ ಬರಿಬೇಕ್ರಿ. ಇಲ್ಲಿ ನಂಬರ್ ಕೊಟ್ಟಾಗ ಇಲ್ಲಿ ಪ್ಲಸ್ ಮೈನಸ್ ಕೊಟ್ರೆ ಅದರ ಬಗ್ಗೆ ತಲೆ ಕೆಡಿಸ್ಕೋಬೇಡ್ರಿ. ಇನ್ ಕೇಸ್ ಅದು ಮೈನಸ್ ಒನ್ ಬಂತಂದ್ರೂ ವಸ್ತುವಿನಷ್ಟೇ ಇದೆ, ಅದು ಮೈನಸ್ ಸಿಕ್ಸ್ ಏನರ ಬಂತಂತ ತಿಳ್ಕೊರಿ. ಚಿಹ್ನೆ ಬಗ್ಗೆ ನೀವು ವರಿ ಮಾಡಬೇಡ್ರಿ. ಸೊ ನಂಬರ್ ಆರು ಬಂದತಿ ಅಂದ್ರೆ ವಸ್ತುವಿಗಿಂತ ಪ್ರತಿಬಿಂಬ ಎಷ್ಟು ಪಟ್ಟು ದೊಡ್ಡದಾಗೈತೆ ನೋಡ್ರಿ, ಅದಕ್ಕಿಂತ ಆರು ಪಟ್ಟು ದೊಡ್ಡದೈತಿ ಅಂತಂದಂಗೆ. ಸೊ ನಮಗೆ ಚಿಹ್ನೆ ಯಾವಾಗ ನೋಡ್ಬೇಕಿಲ್ಲ ಅಂತಂದ್ರೆ ಪ್ಲಸ್ ಬಂತಂದ್ರೆ ನಾವೇನು ಅನ್ಬೇಕು, ಅದಕ್ಕೆ ಪೀನ ದರ್ಪಣ ಅನ್ಬೇಕು, ಮೈನಸ್ ಬಂತಂದ್ರೆ ಅದಕ್ಕೆ ನಿಮ್ನ ದರ್ಪಣ ಅಂಥೇಳಿ ಕರಿಬೇಕು. ಇಲ್ಲಿ ದರ್ಪಣದ ವಿಧ ಕೇಳ್ಯಾನ. ದರ್ಪಣದ ವಿಧ ಏನ್ರಂಗಾರ ಇದು ಪೀನ ದರ್ಪಣ ಆಕತಿ. ಇದ್ರ ಅರ್ಥ ಏನು ಅಂದಾಗ ಬರೀರಿ. ಏನು ಅರ್ಥ ಬರೀತೀರಿ? ವಸ್ತುವಿನಷ್ಟೇ ಪ್ರತಿಬಿಂಬವಿದೆ ಅಂಥೇಳಿ ಬರೀರಿ. ಇನ್ನೊಂದಿಲ್ಲಿ ಲೆಕ್ಕವನ್ನು ಕೊಟ್ಟಾನ. ಸೊ ವಿದ್ಯುತ್ ಬಿಲ್ಲನ್ನು ಕಂಡುಹಿಡಿಯುವಂಥ ಲೆಕ್ಕ ರೀ. ಸೊ ಇಲ್ಲಿ ಭಾಳಷ್ಟು ಬಾರಿ ಭೌತಶಾಸ್ತ್ರದಾಗ ವಿದ್ಯುತ್ ಬಿಲ್ಲನ್ನು ಕಂಡುಹಿಡಿಯುವಂತಹ ಲೆಕ್ಕವನ್ನು ಕೊಟ್ಟಾನ. ಮೊದಲು ಏನು ಮಾಡ್ಬೇಕ್ರಿ ನೀವು, ಕೊಟ್ಟ ಸಂಗತಿಗಳನ್ನು ಬರ್ಕೋಬೇಕು. ಸೊ ಏನು ಸಂಗತಿ ಕೊಟ್ಟಾನ ನೋಡ್ರಲ್ಲಿ, ಎರಡು ನೂರ ಇಪ್ಪತ್ತು ವೋಲ್ಟೇಜ್ ಜನರೇಟರ್ಗೆ ಒಂದು ವಿದ್ಯುತ್ ಹೀಟರನ್ನು ಸಂಪರ್ಕಿಸಲಾಗಿದೆ ಮತ್ತು ಹತ್ತು ಆ್ಯಂಪಿಯರ್ ವಿದ್ಯುತ್ತನ್ನು ಅದು ಸೆಳೆಯುತ್ತದೆ. ಹಾಗಾದರೆ ಸಾಮರ್ಥ್ಯವೇನು ಅಂತ ಕೇಳ್ಯಾನ. ಈ ವಿದ್ಯುತ್ ಹೀಟರನ್ನು ದಿನಕ್ಕೆ ಎಂಟು ಗಂಟೆಗಳಂತೆ ಮೂವತ್ತು ದಿನಗಳ ಕಾಲ ಬಳಸಿದಾಗ ಒಂದು ಕಿಲೋವ್ಯಾಟ್ ಗಂಟೆಗೆ ಐದು ರೂಪಾಯಿನಂತೆ ಒಟ್ಟು ವೆಚ್ಚವನ್ನು ಲೆಕ್ಕಾಚಾರ ಮಾಡಿ ಅಂತ ಹೇಳ್ಯಾನ. ಸೊ ಪ್ರಥಮವಾಗಿ ನೀವು ಏನು ಕೊಟ್ಟಾನ ಸಂಗತಿಗಳನ್ನು ಬರ್ಕೋರಿ, ಕೊಟ್ಟ ಸಂಗತಿಗಳನ್ನು ಬರ್ಕೋರಿ. So V is equal to ಎರಡು ನೂರ ಇಪ್ಪತ್ತು ವೋಲ್ಟೇಜ್ ಅಂತ ಕೊಟ್ಟಾನ ವಿಭವಾಂತರ. ಸೊ ಹತ್ತು ಆ್ಯಂಪಿಯರ್ ಅಂತಂದ್ರೆ ಕರೆಂಟ್ ಕೊಟ್ಟಾನ. ಸೊ ಪಿ ಕೇಳ್ಯಾನ, ಸಾಮರ್ಥ್ಯ ಕೇಳ್ಯಾನ. ಸೊ ಸಾಮರ್ಥ್ಯವನ್ನು ಕೇಳಿದಾಗ ಮೊದಲು ಸಮಾಧಾನದಿಂದ ಕೊಟ್ಟ ಸಂಗತಿಗಳ ಆಧಾರದ ಮೇಲೆ ಯಾವ ಸೂತ್ರವನ್ನು ನಾ ಹಚ್ಚಬೇಕು ಅನ್ನೋದನ್ನು ನೋಡ್ಕೋರಿ. ಅದಕ್ಕೆ ಸೂತ್ರವನ್ನು ಒಂದು ಕಡೆ ಲಿಸ್ಟ್ ಔಟ್ ಮಾಡ್ಕೋರಿ ಎಲ್ಲರೂ. ಒಂದು ಪೇಪರ್ನಾಗ ಎಲ್ಲ ಸೂತ್ರಗಳನ್ನ ಬರ್ಕೊಂಡು ಆ ಸೂತ್ರದಾಗ ವಿ ಅಂದರೆ ಏನು, ಐ ಅಂದರೆ ಏನು, ಪಿ ಅಂದರೆ ಏನು, ಆರ್ ಅಂದರೆ ಏನು, ಎಲ್ಲ ಸಂಗತಿಗಳ ಅರ್ಥ ಗೊತ್ತಿರ್ಬೇಕು ನಿಮಗೆ. ಹಂಗಾರೆ ಇಲ್ಲಿ ಸೂತ್ರ ಏನಾಕತ್ತೆ ನೋಡ್ರಿ, P is equal to V into I ಎನ್ನುವಂಥ ಸೂತ್ರ ಬರ್ತೈತಿ. ಹಂಗಾರೆ ಇಲ್ಲಿ ಸರಳ ಗುಣಾಕಾರದ ಲೆಕ್ಕ ಅಂದಂಗಾತ್ರಿ. ಪಿ ವಿ ಅಂದ್ರೆ ಏಳ್ನೂರ ಇಪ್ಪತ್ತು ಗುಣಿಸು ಐ ಅಂದ್ರೆ ಹತ್ತು, ಇದು ಎಷ್ಟಾತಂದ್ರೆ ಎರಡು ಸಾವಿರದ ಎರಡು ನೂರು. ಸೊ ಎರಡು ಸಾವಿರದ ಎರಡು ನೂರು ಉತ್ತರ ಬಂತು ನಮಗಿದು. ಎಷ್ಟು ಬಂತ್ರಿ? ಎರಡು ಸಾವಿರದ ಎರಡು ನೂರು ವ್ಯಾಟ್ ಅಂತಾತು. ಸೊ ವ್ಯಾಟ್ ಅಂತಾದಾಗ ನಾವು ಇದನ್ನು ಕಿಲೋ ವ್ಯಾಟಿಗೆ ಬದಲಾವಣೆ ಮಾಡ್ಕೋಬೇಕ್ರಿ. ಸೊ ಎರಡು ಸಾವಿರದ ಎರಡು ನೂರು ಭಾಗಿಸು ಒಂದು ಸಾವಿರ ಮಾಡಿದಾಗ ನಮಗೆ ಎಷ್ಟು ವ್ಯಾಟ್ ಬರ್ತತಿ ಅಂದ್ರೆ two point two kilo watt ಬರ್ತತಿ ನಮಗೆ answer. Two point two kilo watt ಬಂತ್ರಿ. ಈಗ ನಮಗೆ ರೀ ವಿದ್ಯುತ್ ಬಿಲ್ಲನ್ನು ಕಂಡುಹಿಡಿ ಅಂತ ಹೇಳ್ಯಾನ. ಹಾಗಾದ್ರೆ ನಾವು ಎಷ್ಟು ಎನರ್ಜಿಯನ್ನು ಬಳಸೀವಿ? ದಿನಕ್ಕೆ ಎಂಟು ಗಂಟೆಗಳ ಕಾಲ ಒಂದು ತಿಂಗಳು ಬಳಸಿದಾಗ ಎನರ್ಜಿ ಎಷ್ಟು ಬಳಸೀವಿ ಅಂದಾಗ E is equal to P into T ಮಾಡ್ಕೋರಿ ಇಲ್ಲಿ ಲೆಕ್ಕ. ಸೊ ಪಿ ನಮಗೆ ಗುರುತಾಗೈತಿ, ಈಗ ಟೂ ಪಾಯಿಂಟ್ ಟೂ ಬಂದತಿ ಪಿ ರೀ. ಇಂಟು ಟೈಮ್ ಕೇಳ್ಯಾನ. ಸೊ ಟೈಮ್ ಏನಾಗೈತಿ ಇಲ್ಲಿ? ಇಲ್ಲಿ ಎಂಟು ಗಂಟೆಗಳ ಕಾಲ ಬಳಸೀವಿ. ಎಷ್ಟು ತಿಂಗಳು ಬಳಸೀವಿ ಅಂದ್ರೆ ಎಷ್ಟು ದಿನ ಬಳಸಿದ್ರೆ ಮೂವತ್ತು ದಿನ ಬಳಸೀವಿ. ಸೊ ಇಂಟು ಥರ್ಟಿ ರೀ. ಸೊ ಇಂಟು ಥರ್ಟಿ ಮಾಡಿದಾಗ so two point two into ಎಂಟು ಗಂಟೆ ಮಾಡೀವಿ, ಇಂಟು ತರ್ಟಿ ಮಾಡೀವಿ. ಸೊ ಮಕ್ಕಳೇ ಲೆಕ್ಕಾಚಾರ ಮಾಡಿರಿ ಇದನ್ನು ಎಷ್ಟು ಬರ್ಬೋದು ನೋಡ್ರಿ. So two point two into eight into thirty ಮಾಡಿದಾಗ ನಿಮಗೊಂದು ವ್ಯಾಲ್ಯೂ ಸಿಗ್ತೈತಿ. ಸೊ ವ್ಯಾಲ್ಯೂ ಸಿಕ್ಕಾಗ ಅದಕ್ಕೇನು ಮಾಡಿರಿ, ಒಂದು ಕಿಲೋ ವ್ಯಾಟಿಗೆ ಐದು ರೂಪಾಯಿ ಅಂತಂದಾಗ ಈ ಮೂರು ಸಂಗತಿಗಳನ್ನು ಗುಣಾಕಾರ ಮಾಡಿದಾಗ ನಿಮಗೇನು ಉತ್ತರ ಸಿಕ್ಕತ್ತಿ, ಆ ಉತ್ತರಕ್ಕೆ ಐದು ರೂಪಾಯಿನಂತೆ ಗುಣಾಕಾರ ಮಾಡಿ ನೋಡ್ರಿ, ನಮಗೆ ಒಟ್ಟು ಬಿಲ್ ಎಷ್ಟು ಅಂತ ಗೊತ್ತಾಕತ್ತೆ. ಮೋಸ್ಟ್ಲಿ ಎರಡು ಸಾವಿರದ ಆರುನೂರ ನಲವತ್ತು ಉತ್ತರ ಬರಬಹುದು. ಮಕ್ಕಳು, ಇದೊಂದು ನೀವು ಲೆಕ್ಕವನ್ನು ಮಾಡಿ ನೋಡ್ರಿ. ಇಲ್ಲಿ ಎರಡು ಸೂತ್ರಗಳನ್ನು ಮಾತ್ರ ಬಳಸೀವಿ ನಾವು. ಸೊ ಎರಡು ಸೂತ್ರಗಳನ್ನು ಬಳಸೀವಿ. ಒಂದನೇದು ಸೂತ್ರ ಏನು ಮಾಡ್ಬೇಕು ನಾವು, P is equal to V I ಸೂತ್ರ ಮಾಡಬೇಕು. ಬಂದಂಥ ಉತ್ತರನ ಕಿಲೋ ವ್ಯಾಟ್ನಾಗ ಬದಲಾವಣೆ ಮಾಡ್ಕೋಬೇಕು. ಎರಡನೇದು E is equal to P into T ಸೂತ್ರ ಹಚ್ಚಬೇಕು. ಸೊ ಏನು ಉತ್ತರ ಸಿಗ್ತೈತಿ, ಆ ಉತ್ತರಕ್ಕೆ ಐದು ರೂಪಾಯಿನಂತೆ ಗುಣಾಕಾರ ಮಾಡಿದಾಗ ನಮಗೆ ಬಳಸಿದ ಒಟ್ಟು ವಿದ್ಯುತ್ ಶಕ್ತಿ ಎಷ್ಟು ಅನ್ನೋದು ನಮಗಿಲ್ಲಿ ತಿಳಿತೈತಿ. ಹೀಗಾಗಿ ನೀವು ಪ್ರಶ್ನೆ ಪತ್ರಿಕೆಯನ್ನು ಕೇವಲ ಬಿಡಿಸುವುದು ಮಾತ್ರ ಆಗಬಾರ್ದು. ಆ ಒಂದು ಪ್ರಶ್ನೆಯನ್ನು ಕೇಳಿದಾರ ಅಂತಂದ್ರೆ ಅದಕ್ಕೆ ಸಂಬಂಧಪಟ್ಟಂಗೆ ಅದರ ಸುತ್ತಮುತ್ತ ಇರುವಂಥ ಎಲ್ಲ ಸಂಗತಿಗಳನ್ನು ನೀವು ಓದ್ಕೊಂಡಿದ್ದ ಆದ್ರೆ ಸೊ ಪರೀಕ್ಷೆಯಲ್ಲಿ ಹೆಚ್ಚಿನ ಅಂಕವನ್ನು ಗಳಿಸ್ಬೋದು. ಜೊತೆಗೆ ಮಾದರಿ ಪ್ರಶ್ನೆ ಪತ್ರಿಕೆ ಒಳಗೆ ಬಿದ್ದಂಥ ಪ್ರಶ್ನೆಗಳು ವಾರ್ಷಿಕ ಪರೀಕ್ಷೆಯಲ್ಲಿ ಬೀಳುವಂಥ ಸಾಧ್ಯತೆ ಇರೋದರಿಂದ ಮಕ್ಕಳ ಎಲ್ಲ ಪ್ರಶ್ನೆಗಳನ್ನು ನೀವು ಅನಲೈಸ್ ಮಾಡಿ, ವಿಶ್ಲೇಷಣೆ ಮಾಡಿ, ಲಕ್ಷ್ಯಗೊಟ್ಟವನ್ನು ಓದಿ ತಿಳ್ಕೊರಿ. ಇನ್ನು ನಾಳಿನ ಒಂದು ದಿನದಾಗ ರಸಾಯನಶಾಸ್ತ್ರಕ್ಕೆ ಸಂಬಂಧಪಟ್ಟಂಗೆ ಒಂದು ವಿಶ್ಲೇಷಣೆಯನ್ನು ಮಾಡೋಣ. ಮಕ್ಕಳೇ, ಎಲ್ಲರಿಗೂ ಶುಭವಾಗಲಿ, ಎಲ್ಲರೂ ಒಳ್ಳೆಯ ಅಂಕಗಳನ್ನು ಗಳಿಸುವಂತಾಗಲಿ ಅಂತ ಹಾರೈಸ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತೀನಿ. ಧನ್ಯವಾದಗಳು.